ಎರಡು ವಿಷಯ.
ವಕ್ಫ್ ಬೋರ್ಡಿನ ಸಂದರ್ಭದಲ್ಲಿ ಇವತ್ತು ಹಿಂದೂಗಳ ಮೇಲಿರ್ಬೋದು ಅಥವಾ ಸಮಾಜದಲ್ಲಿ ಇವತ್ತು ಅತಿಕ್ರಮಣ ರೀತಿಯಲ್ಲಿ ಒಂದು ನಡೀತಾ ಇದೆ. ಅಲ್ಲದೆ ಇವತ್ತೇನು ಕಾನೂನು ಕೊಟ್ಟಿದ್ದಾರೆ, ಆ ಕಾನೂನು ವಾಪಸ್ ತೆಗೆದುಕೊಳ್ಬೇಕು ಅಂತ ಸರಿ ಇದೆ. ನಾವು ಸ್ವತಂತ್ರ ಪೂರ್ವದಲ್ಲಿ ಕೊಟ್ಟಿರೋ ಕಾನೂನು ಒಪ್ಕೊಳ್ತೇವೆ. ಅದೇ 1995ರಲ್ಲಿ ಮತ್ತು 2003ರಲ್ಲಿ ಏನು ಅಮೆಂಡ್ಮೆಂಟ್ ಆಗಿದೆ, ಆ ಅಮೆಂಡ್ಮೆಂಟ್ ಅನ್ನು ಕ್ಯಾನ್ಸಲ್ ಮಾಡಬೇಕು. ನಮ್ಮ ರೈತರಿಗೆ ಆ ಜಾಗಗಳನ್ನು ಕೊಡಬೇಕು, ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು.
ವಾಪಸ್ ಕೊಡುವ
ಯಾರು ಅಧಿಕಾರಿಗಳು ಇದರಲ್ಲಿ ಈಗ ಕೆಲವೊಂದು ಪಹಣಿ ಇದರಲ್ಲೆಲ್ಲ ಅಪ್ಡೇಟ್ ಮಾಡಿದ್ದಾರೆ, ಅವರು ಕಾನೂನು ಕ್ರಮ ಕೈಗೊಳ್ಳಬೇಕು.
ಶಾಮೀಲಾಗಿದ್ದಾರೆ.
ಎರಡನೇ ಮನವಿ ಬಂದು ಒಂದು ಈ ಬಾಂಗ್ಲಾದೇಶದಲ್ಲಿ ಹೇಗೆ ಹಿಂದೂಗಳ ಮೇಲೆ ನಿರಂತರ ಆಘಾತಗಳು ನಡೀತಾ ಇದೆ. ಯಾವಾಗ ಇಬ್ಬಾಗ ಆಯ್ತು ಒಂದು 23% ಹಿಂದೂಗಳಿಗೆ ಇವತ್ತು ಕೇವಲ 6%ಗೆ ಬಂದಿದ್ದಾರೆ. ಅದಲ್ಲದೆ ಮೊನ್ನೆ ಇಸ್ಕಾನ್ನ ಇವರು ಚಿನ್ಮಯ ಅವರಿಗೆ ಸಹ ಬಂಧನವನ್ನು ಮಾಡಿದ್ದಾರೆ. ಆ ಬಂಧನವನ್ನು ಅತಿಕ್ರಮ ಅಂದ್ರೆ ಒಂದು ರೀತಿ ಅನಧಿಕೃತವಾಗಿ ಮಾಡಿದ್ದಾರೆ. ಅದಕ್ಕೆ ಮುಖ್ಯ ಕೇಂದ್ರ ಗೃಹ ಸಚಿವರಿಗೆ ಮತ್ತೆ ಪ್ರಧಾನಮಂತ್ರಿಗಳಿಗೆ ಇದೊಂದು ಇಂಟರ್ನ್ಯಾಷನಲ್ ಇಶ್ಯೂ ಇದೆ. ಅವರು ಇದನ್ನ ಏನು ಅವರ G7 ಇದೆ, ಸಮಿಟ್ ಇದೆ, ಅಲ್ಲೂ ಸಹ ಇದು ವಿಷಯವನ್ನ ಪ್ರಸ್ತಾಪ ಮಾಡಬೇಕು ಮತ್ತೆ ಹಿಂದೂಗಳಿಗೆ ಸೂಕ್ತ ರಕ್ಷಣೆ ನೀಡಬೇಕು ಈ ವಿಚಾರದಲ್ಲಿ.
ನಾವು ನಿಮ್ಮ ಗಮನಕ್ಕೂ ಬಂದಿದೆ. ಹಾಗಾಗಿ ಇದನ್ನು ದಯವಿಟ್ಟು ಮಾನ್ಯ ನರೇಂದ್ರ ಮೋದಿ ಅವರಿಗೆ ಮತ್ತು ಗೃಹ ಸಚಿವರಾದಂಥ ಅಮಿತ್ ಶಾ ಅವರಿಗೆ ಪತ್ರವನ್ನು ನಿಮ್ಮ ಕಡೆಯಿಂದ ನಾನು ಕಳಿಸ್ಬೇಕು ಅಂತ ಹೇಳಿ, ಅಂದರೆ ನಾವಿಲ್ಲಿ ಎರಡು
ಎರಡೂ ಇದೆ. ತಮ್ಮ ಮೂಲಕ ಮನವಿ.
ಸ್ವಲ್ಪ
ಸ್ವಲ್ಪ ಈ ಕಡೆ ಬನ್ನಿ, ಚೂರು ಈ ಕಡೆ ಬನ್ನಿ. ತಮ್ಮ ಮೂಲಕ ಮನವಿ.
ಸ್ವಲ್ಪ
ಸ್ವಲ್ಪ ಈ ಕಡೆ ಬನ್ನಿ, ಚೂರು ಈ ಕಡೆ ಬನ್ನಿ. ಅಣ್ಣ.
ಶ್ರೀರಾಮ ಸೇನೆ ಮತ್ತು ಹಿಂದೂ ಜನಜಾಗೃತಿ ಸಮಿತಿಯಿಂದ ಇವತ್ತು ವಕ್ಫ್ ಬೋರ್ಡ್ನ ವಿರುದ್ಧವಾಗಿ ಮನವಿಯನ್ನು ಜಿಲ್ಲಾಧಿಕಾರಿಗಳಿಗೆ ಅರ್ಪಿಸಿದೆವು. ಎಲ್ಲರಿಗೂ ನಮಸ್ಕಾರ. ಇವತ್ತು ಕರ್ನಾಟಕದಾದ್ಯಂತ ವಕ್ಫ್ ಬೋರ್ಡ್ನ ಸಮಸ್ಯೆ ಜಿಲ್ಲೆ ಜಿಲ್ಲೆಗಳಿಗೂ ವ್ಯಾಪಿಸ್ತಾ ಇದೆ. ಇಂತಹ ದುರ್ಗತಿ ಬರುತ್ತೆ ಅಂತೇಳಿ ನಾವು ಯಾರೂ ಕೂಡ ಊಹೆ ಕೂಡ ಮಾಡಿರಲಿಲ್ಲ. ಇವತ್ತು ರಾಜ್ಯ ಸರ್ಕಾರವೇ ಖುದ್ದಾಗಿ ರೈತರ ಪಹಣಿಗಳಲ್ಲಿ ರೈತರಿಗೆ ಯಾವುದೇ ನೋಟಿಸನ್ನು ನೀಡದೆ ಇವತ್ತು ಎಲ್ಲ ಅಧಿಕಾರಿಗಳನ್ನು ಬಳಸಿಕೊಂಡು ರೈತರ ಪಹಣಿಗಳಲ್ಲಿ ಆ ವಕ್ಫ್ ಬೋರ್ಡ್ನ ಹೆಸರನ್ನ ನಮೂದಿಸಲಾಗ್ತಾ ಇದೆ. ಇದರ ವಿರುದ್ಧವಾಗಿ ನಾವಿವತ್ತು ಇದನ್ನು ಖಂಡಿಸಿ ಮಾನ್ಯ ಪ್ರಧಾನಮಂತ್ರಿಗಳಾದಂಥ ಶ್ರೀ ನರೇಂದ್ರ ಮೋದಿ ಅವರಿಗೆ, ಮಾನ್ಯ ಗೃಹ ಸಚಿವರಾದಂಥ ಶ್ರೀ ಅಮಿತ್ ಶಾಜಿ ಅವರಿಗೆ ಇವತ್ತು ನಾವು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವಿವತ್ತು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಏನು 1995ರಲ್ಲಿ ಮಾಡಿರ್ತಕ್ಕಂಥ ಕೆಲವು ಆಕ್ಟ್ಗಳು, 2004ರಲ್ಲಿ ಆದಂತಹ ಕೆಲವು ಆಕ್ಟ್ಗಳು, ಏನು ವಕ್ಫ್ ವಿರುದ್ಧವಾಗಿ ಮತ್ತು ವಕ್ಫ್ ಸಮರ್ಥನೆ ಮಾಡಿಕೊಳ್ಳುವಂತಹ ಆಕ್ಟ್ಗಳಿದೆ, ಅವನ್ನೆಲ್ಲವನ್ನು ರದ್ದುಗೊಳಿಸಬೇಕಾಗಿ ನಾವಿವತ್ತು ಈ ಮನವಿಯಲ್ಲಿ ಸಲ್ಲಿಸಿದ್ದೇವೆ. ನಂತರ ಬಾಂಗ್ಲಾದೇಶದ ವಿರುದ್ಧವಾಗಿ ಬಾಂಗ್ಲಾದೇಶದಲ್ಲಿ ನಡೀತಾ ಇರತಕ್ಕಂಥ ಹಿಂದೂಗಳ ಬರ್ಬರ ಹತ್ಯೆ ಆಗಿರ್ಬೋದು, ಹೆಣ್ಣು ಮಕ್ಕಳ ಮಾನಭಂಗ ಆಗಿರ್ಬೋದು, ಹೆಣ್ಣು ಮಕ್ಕಳಿಗೆ ಅಭದ್ರತೆ ಸೃಷ್ಟಿಯಾಗಿದೆ. ಹೀಗೆ ಆ ಸನಾತನ ಧರ್ಮದವರು, ನಮ್ಮ ಧರ್ಮದವರು ಯಾರಿದ್ದಾರೆ ಅವರನ್ನೆಲ್ಲ ಹಿಮ್ಮೆಟ್ಟಿಸಿ ಹೊಡೆಯುವಂತ ಕಾರ್ಯಕ್ರಮಗಳಾಗ್ತಾ ಇದೆ. ಅಲ್ಲಿ ಎಲ್ಲರನ್ನೂ ಸಾಯಿಸ್ತಾ ಇದ್ದಾರೆ. ಮತ್ತು ಹೀಗೆ ನಮ್ಮ ಇಸ್ಕಾನ್ನ ಗುರುಗಳಾದಂಥ ಚಿನ್ಮಯ್ ಕೃಷ್ಣದಾಸ್ ಎಂಬುವರನ್ನ ಬಂಧನ ಮಾಡಿದ್ದಾರೆ. ಅದನ್ನ ಸಮರ್ಥನೆ ಮಾಡಕ್ಕೆ ಹೋಗುತ್ತಂತ ವಕೀಲರನ್ನು ಕೂಡ ಹತ್ಯೆ ಮಾಡಲಾಗಿತ್ತು ಇವತ್ತು. ನಂತರ ಅವರಿಗೆ ಊಟ ಕೊಡಕ್ಕೆ ಹೋದಂತ ಒಬ್ಬ ಶಿಷ್ಯರನ್ನ ಬಂಧನ ಮಾಡ್ತಾರೆ ಅಂತಂದ್ರೆ ಇನ್ನೆಷ್ಟು ನಾಚಿಕೆಗೇಡಿನ ಸರ್ಕಾರವನ್ನ ಬಾಂಗ್ಲಾದೇಶ ನಡೆಸ್ತಾ ಇರ್ಬೋದು. ಇಂತಹ ಲಜ್ಜೆಗೆಟ್ಟಂತಹ ಬಾಂಗ್ಲಾದೇಶ ಸರ್ಕಾರದ ವಿರುದ್ಧ ಮಾನ್ಯ ಪ್ರಧಾನಮಂತ್ರಿಗಳು ಇದನ್ನ ವಿಶೇಷವಾಗಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಾಂಗ್ಲಾದೇಶದಲ್ಲಿ ನಡೀತಾ ಇರತಕ್ಕಂತ ಹಿಂದೂಗಳ ಕಗ್ಗೊಲೆಯನ್ನ, ಹಿಂದೂಗಳ ಮೇಲೆ ಆಗ್ತಾ ಇರತಕ್ಕಂತ ಈ ಅತ್ಯಾಚಾರವನ್ನ ಇದಕ್ಕೆ ಕೊನೆ ಹಾಡಬೇಕು ಅಂತೇಳಿ ಮಾನ್ಯ ಪ್ರಧಾನಮಂತ್ರಿಗಳು ಹಾಗೂ ಮಾನ್ಯ ಗೃಹ ಸಚಿವರಲ್ಲಿ ನಾವು ಕೂಡ ಇದನ್ನ ಮನವಿಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಆ ಮನವಿಯನ್ನ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಾದಂತಹ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿಗಳಿಗೆ ನಾವು ಇವತ್ತು ಮನವಿಯನ್ನು ಸಲ್ಲಿಸಿರ್ತೇವೆ. ಇದರ ವಿರುದ್ಧವಾಗಿ ಕ್ರಮವನ್ನು ಕೈಗೊಳ್ಳಿ ಅಂತ ಹೇಳಿ ಕೂಡ ನಾವು ಇವತ್ತು ನಿಮ್ಮಲ್ಲಿ ಕೋರುತ್ತೇವೆ. ಜೈ ಹಿಂದ್.